ಒಂದ್ ಕೆಲಸ ಮಾಡ್ತೀನಿ.
ಕಾಮಿಡಿ ಕಿಲಾಡಿಗಳು ನಟಿ ನಯನ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಏನಾಗಿತ್ತು ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಬಿಟ್ಕೊಂಡು ಸಬ್ಸ್ಕ್ರೈಬ್ ಮಾಡಿಸಿದ್ರೆ ನಟಿ ನಯನ, ಹೌದು, ಕಾಮಿಡಿ ಕಿಲಾಡಿಗಳ ಮೂಲಕ ಸಾಕಷ್ಟು ಹೆಸರು ಮಾಡಿದಂಥ ನಟಿ ನಯನ ಇತ್ತೀಚೆಗೆ ಮದುವೆಯನ್ನು ಸಹ ಆದರು ಅಂತ ಹೇಳ್ಬೋದು. ಬರೋಬ್ಬರಿ ಮೂರು ವರ್ಷಗಳಾಯಿತು. ನಂತರ ಮದುವೆಯಾದ ನಂತರ ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಿದ್ರು. ಹೌದು, ಒಂದೆರಡು ಸಾರಿ ಅವರಿಗೆ ಅಬಾರ್ಷನ್ ಕೂಡ ಆಯ್ತಂತೆ. ಆ ಸಮಯದಲ್ಲಿ ತುಂಬಾ ಬೇಸರ ಕೂಡ ಆಗಿತ್ತು. ಇದೇ ಕಾರಣಕ್ಕಾಗಿ ಅವರು ನಿದ್ದೆ ಮಾತ್ರೆಗಳನ್ನು ಸೇವಿಸಿ ಆತ್ಮಹತ್ಯೆಗೆ ಕೂಡ ಯತ್ನಿಸಿದ್ರಂತೆ. ಸದ್ಯ ಈಗ ಬರ್ತಂಥ ಸೂಪರ್ ಸ್ಟಾರ್ ಎಂಬ ಕಾರ್ಯಕ್ರಮದಲ್ಲಿ ಈ ಮಾತನ್ನು ಶಾಲಿನಿಯವರ ಬಳಿ ಹೇಳಿಕೊಂಡು ಕಣ್ಣೀರು ಕೂಡ ಹಾಕಿದ್ದರು. ಇವತ್ತು ನಾನು ಎಷ್ಟು ಜನಕ್ಕೆ ನೆನಪಾಗಿ ಉಳ್ಕೊಳ್ತಿದ್ದೆ, ಯಾಕೆಂದರೆ ನಾನು ಅಂಥ ಕೆಲಸವನ್ನು ಮಾಡಿಕೊಂಡಿದ್ದೆ. ಆಗ ಆ ಸಮಯದಲ್ಲಿ ಮಾತ್ರೆ ಕೊಡಿದಾಗ ಆಸ್ಪತ್ರೆಗೆ ಸೇರಿಸಿದ್ರು. ಆ ಸಮಯದಲ್ಲಿ ಆಸ್ಪತ್ರೆಯಲ್ಲಿ ಇವರು ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಕೂಡ ಹೇಳಿದರು. ಆಗ ನನಗೆ ವಾಪಸ್ ಜೀವ ಬಂದಂಗಾಯಿತು. ಇಷ್ಟು ದಿನ ನಾನು ಬೇರೆಯವ್ರಿಗೋಸ್ಕರ ಬದುಕ್ತಿದ್ದೆ, ಇನ್ಮೇಲೆ ಆದರೂ ನಾನು ನನ್ನ ಮಗಳಿಗೋಸ್ಕರ ಬದುಕಬೇಕು ಅಂತ ತೀರ್ಮಾನ ಮಾಡಿದೆ. ಅದರಂತೆ ಬದುಕಿದೆ. ಈಗ ನನ್ನ ಮಗಳು ಕೂಡ ನನ್ನ ಜೊತೆ ಆರಾಮಾಗಿ ಖುಷಿಯಾಗಿ ಇದ್ದಾಳೆ. ಇಲ್ಲ ಅಂದಿದ್ರೆ ಅವತ್ತಿನ ಸ್ವಲ್ಪ ದುಡುಕಿನ ನಿರ್ಧಾರ ಮಾಡಿದಿದ್ರೆ ಇಂದು ನಯನ ನೆನಪಾಗಿ ಉಳ್ಕೊಳ್ತಿದ್ದಿಲ್ಲ ಎಲ್ಲರಿಗೂ ಅಂತ ಹೇಳಿ ತಮ್ಮ ಆತ್ಮಹತ್ಯೆಗೆ ಎಸೆದ ಯತ್ನಿಸಿದ ದಿನಗಳನ್ನು ಹೇಳಿದ್ದಾರೆ.